ನಮಸ್ತೆ. ಮನಸ್ಸಿಗೆ ತುಂಬಾ ಬೇಸರವಾಗುವುದು ತುಂಬಾ ಸಹಜವಾದ ಸ್ಥಿತಿ. ಬಹಳ ಸಾರಿ ನಮ್ಗೆ ಈ depression ನಿಂದ ಹೊರಗಡೆಗೆ ಬರೋದಕ್ಕೆ ಆಗೋದೇ ಇಲ್ಲ. ಅಷ್ಟು ಚಿಂತೆ, ಒತ್ತಡ, ಮಾನಸಿಕವಾಗಿ ಏನೋ ಒಂಥರ ಜೀವನವನ್ನೇ ಕಳ್ಕೊಂಡ ಹಾಗೆ ಅನ್ಸುತ್ತೆ. ಈ ಪ್ರಪಂಚವೇ ನನಗೆ ಬೇಡಾಗಿತ್ತು ಅಂತ ಅನ್ಕೊಳ್ತಾರೆ. ತುಂಬಾ ಸಾರಿ ಹೇಳ್ತಾರೆ, ನನಗೆ ಎಷ್ಟೋ ಸಾರಿ ಸತ್ತು ಹೋಗ್ಬಿಡೋಣ ಅಂತ ಅನ್ಸುತ್ತೆ ಅಂತ. ಕೆಲವೊಂದ್ ಸಾರಿ ಸೂಸೈಡ್ ಮಾಡ್ಕೊಳ್ಳೋಕೆ ಅಟೆಂಪ್ಟ್ ಮಾಡಿದವರು ಕೂಡ ಇರ್ತಾರೆ ಸಾಕಷ್ಟು ಜನ. ಅಂದ್ರೆ ಮಾನಸಿಕ ಒತ್ತಡ ಅನ್ನುವುದು ಅಷ್ಟು ಆಳವಾಗಿ ಒಬ್ಬ ಮನುಷ್ಯನನ್ನ ಹರಟು ಮಾಡಬಲ್ಲದು ಅನ್ನೋದಕ್ಕೆ ಇಂಥ ಬೇಕಾದಷ್ಟು ನಿದರ್ಶನಗಳಿದೆ. ಅಲ್ಟಿಮೇಟ್ಲಿ ನಮ್ಗೆ ಮನಸ್ಸಿನಲ್ಲಿ ಒಂದು ಉತ್ಸಾಹ, ಖುಷಿ, ನೆಮ್ಮದಿ ಅದಿದ್ರೆ ಜೀವನದಲ್ಲಿ ಬಾಕಿ ಏನ್ ಇಲ್ಲದೆ ಇದ್ರೂ ಕೂಡ ಮುಂದುವರ್ಸ್ಕೊಂಡು ಹೋಗೋದಕ್ಕಾಗತ್ತೆ ಜೀವನವನ್ನ. ಆದ್ರೆ ಇದೇ ಕಳೆದು ಹೋಗ್ಬಿಟ್ರೆ ಏನು ಆ ನಿಜವಾದ ಫೋರ್ಸ್ ಏನಿದೆ, ಎನರ್ಜಿ ಏನಿದೆ, ಸ್ಫೂರ್ತಿ ಏನಿದೆ, ಅದೇ ಕಳೆದು ಹೋದ್ರೆ ಬದುಕು ಬಹಳ ಕಷ್ಟವಾಗತ್ತೆ. ಬಹಳಷ್ಟು ಜನ ಈ ತರ ಫೇಸ್ ಮಾಡ್ತಾರೆ ಕೂಡ. ಇನ್ನು ಕೆಲವೊಂದ್ಸಾರಿ ಎಷ್ಟೋ ದಿವಸಗಳವರೆಗೆ ಸ್ಟ್ರಗಲ್ ಮಾಡಿ ಈ ತರಹ ಮಾನಸಿಕವಾದ ಹತಾಶೆಯಿಂದ, ನಿರಾಶೆಯಿಂದ ಹೊರಗಡೆಗೆ ಬಂದು ಬಿಡ್ಬೇಕು ಅಂತ ಕೊನೆಗೂ ಬರ್ಲಿಕ್ಕೆ ಆಗೋದಿಲ್ಲ ಅಂತ ತೀರ್ಮಾನ ಮಾಡಿದವರು ಕೂಡ ಕೆಲವರು ಇದ್ದಾರೆ. ಆದ್ರೆ ವಸ್ತುಸ್ಥಿತಿ ಏನಂದ್ರೆ, ನಾವು ಎಲ್ಲಿವರೆಗೆ ಹೋರಾಟ ಮಾಡ್ತಾ ಇರ್ತೇವೋ ಅಲ್ಲಿವರೆಗೆ ಖಂಡಿತ ಸ್ವಲ್ಪ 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 ಆದ್ರೂ ಮುಂದೆ ಹೋಗ್ತಾನೆ ಇರ್ತೇವೆ. ಮೊದಲನೇದಾಗಿ ಯಾರಿಗಾದ್ರೂ ಈ ತರ ಅನ್ನಿಸ್ತಾ ಇದ್ರೆ, ಏನು ನನಗೆ ಸತ್ತು ಹೋಗ್ಬಿಡ್ಬೇಕಪ್ಪ ಅನ್ನೋ ತರಹ ಅನ್ನಿಸ್ತಾ ಇದ್ರೆ, ಅದರ ಅರ್ಥ ಏನು ಅಂದ್ರೆ, ನಾವು ನಮ್ಮ ಜೀವನದ ಸಮಸ್ಯೆಗಳೆಲ್ಲ ನಮ್ಗೆ ಇನ್ನು ಯಾವ ತರಹದಲ್ಲೂ ದಾರಿ ಇಲ್ಲದೆ ಇರುವ ತರಹ ಕಟ್ಟಾಕಿ ಬಿಟ್ಟಿದೆ ಅಂತ ನಾವು ನಮ್ಮನ್ನ ಒಪ್ಕೊಂಡಿದ್ದೀವಿ ಅಂತ ಅರ್ಥ. ಮನಸ್ಸಿನ ಒಂದು ವಿಷಯ ಏನು ಗೊತ್ತಾ, ಯಾವಾಗ ನಮ್ಗೆ ಇದು ಸಾಧ್ಯ ಅಂತ ಯೋಚನೆ ಮಾಡ್ತೀವಿ ಆಗ ಸಾಧ್ಯವಾಗ್ತಾ ಹೋಗುತ್ತೆ. ಯಾವಾಗ ಇದು ಸಾಧ್ಯವಿಲ್ಲ ಅಂತ ಯೋಚನೆ ಮಾಡ್ತೀವಿ ಆಗ ಸಾಧ್ಯವಿಲ್ಲ ಅಂತಾನೆ ನಮ್ಗೆ ಪ್ರೂವ್ ಆಗ್ತಾ ಹೋಗುತ್ತೆ. ಈಗ ಉದಾಹರಣೆಗೆ ನೀವು ಸಂತೆಗೆ ಹೋದ್ರೆ ಅಲ್ಲಿ ಸೌತೆಕಾಯಿ ಬೇಕು ಅಂತ ಹುಡುಕಾಟ ಮಾಡಿದ್ರೆ ಅದು ಎಲ್ಲಾದ್ರೂ ಇರ್ಲಿ ಸೌತೆಕಾಯಿ, ನಿಮ್ಮ ಮನಸ್ಸು ಸೌತೆಕಾಯಿ ಕಡೆಗೆ ಕರ್ಕೊಂಡು ಹೋಗುತ್ತೆ. ಅಕಸ್ಮಾತ್ ಸೌತೆಕಾಯಿ ಇಡೀ ಸಂತೆಯಲ್ಲಿ ಇಲ್ಲದೆ ಇದ್ರು ಸೌತೆಕಾಯಿ ತರಿಸಿಕೊಡುವಂತಹವ್ರು ಯಾರಾದ್ರೂ ಒಬ್ರು ನಿಮಗೆ ಸಿಕ್ಕಿಯೇ ಸಿಗ್ತಾರೆ. ಅದು ಮನಸ್ಸಿನ ಪವರ್ ಅದು. ಬಟ್ ನಾವು ಒಂದ್ 2 3 4 5 ಬೀದಿ ಸುತ್ತಿದ ಮೇಲೆ ಸಂತೆಯಲ್ಲಿ ಸೌತೆಕಾಯಿ ಬಂದೇ ಇಲ್ಲ ಅಂತ ತೀರ್ಮಾನ ಮಾಡಿದ್ರೆ ಅದು ನಮ್ಮ ಸೋಲು. ನಿಜವಾಗಿ ನಮ್ಮ ನಮ್ಮ ನಾವು ತಪ್ಪಾಗಿ ಅರ್ಥ ಮಾಡ್ಕೊಳ್ತಿದ್ದೀವಿ ಅಂತ. ಜೀವನ ನಿಜವಾಗಿ ಹಾಗೆ ಅಂದ್ರೆ ಎಷ್ಟೆಲ್ಲ ಕಷ್ಟ, ಒತ್ತಡ, ನೋವುಗಳೆಲ್ಲ ಇದ್ರೂ ಕೂಡ ಅದ್ರ ಒಳಗಡೆಯಿಂದ ಎಲ್ಲಿಯೋ ಒಂದು ದಾರಿ ಇದ್ದೇ ಇರುತ್ತೆ. ಅದು ಸ್ವಲ್ಪ ನಿಧಾನವಾಗಿ ತೆರೆದುಕೊಳ್ಳಬಹುದು. ನಾವ್ ಇನ್ನೊಂದ್ ಸ್ವಲ್ಪ ಮುಂದೊತ್ತಿಕೊಂಡು ಹೋಗ್ಬೇಕಾದ ಅಗತ್ಯ ಇರಬಹುದು ಅಷ್ಟೇ. ಯಾಕೆ ಅಂದ್ರೆ ನಮ್ಮ ಒಳ ಮನಸ್ಸಿನ ಶಕ್ತಿ ಇದೆಯಲ್ಲ, ಅದು ಎಲ್ಲ ಕಷ್ಟವನ್ನ ದಾಟಿಸುವಷ್ಟು ಕೆಪೇಬಲ್ ಯಾವಾಗ್ಲೂ ಇರುತ್ತೆ. ಆದ್ರೆ ಅದಕ್ಕೆ ನಾವು ಅಲೋ ಮಾಡ್ಬೇಕಾಗಿದ್ದು ಮುಖ್ಯವಾದ ಮಾರ್ಗ ಏನಂದ್ರೆ, ಎಸ್ ನಾನು ಮಾಡ್ತೀನಿ ಅನ್ನುವಂತಹ ಭರವಸೆಗೆ ಶಿಫ್ಟ್ ಆಗ್ಬೇಕು ಅಂತ. ಬಹಳ ಇಂಪಾರ್ಟೆಂಟ್ ಆಗಿದ್ದಿದ್ದು ಯಾರಿಗೆ ಅಂದ್ರೆ, ಯಾರಿಗೆ ಈ ತರಹ ಡಿಪ್ರೆಷನ್ ಅಲ್ಲಿ ಹತಾಶೆಯಲ್ಲಿ ಇರ್ತೀವಿ ಅವರಿಗೆ. ಈಗ ನೋಡಿ, ಒಂದ್ ಸ್ವಲ್ಪ ಈಗ ಇಷ್ಟೊತ್ತನಕ ಒಂದು ನಿಮಿಷ ನನ್ನ ಜೊತೆಗೆ ನನ್ನ ಮಾತು ಕೇಳ್ತಾ ಇದ್ದ ಹಾಗೆ ನಿಮ್ಮಲ್ಲಿ ಕೊನೆ ಪಕ್ಷ ಒಂದ್ ಸ್ವಲ್ಪವಾದ್ರೂ ಭರವಸೆಯ ಭಾವ ಬಂದಿರಬಹುದು ಅಂತ ಅನ್ಕೊಳ್ತೀನಿ. ದಯವಿಟ್ಟು ನಿಮ್ಗೆ ಹಾಗೆ ಅನ್ಸಿದ್ರೆ, ಅಂದ್ರೆ ಹಾ ಹಾ ಇರಬಹುದೇನೋ ಅಂತ ಒಂದ್ ಸಣ್ಣ ಭರವಸೆ ನಿಮ್ಗೆ ಬಂದಿದ್ರೆ ಕೆಳಗಡೆ ಕಾಮೆಂಟ್ ಅಲ್ಲಿ ಎಸ್ ಅಂತ ಟೈಪ್ ಮಾಡಿ. ಅದರ ಜೊತೆಗೆ ಇನ್ನೊಂದು ಬಹು ಮುಖ್ಯವಾಗಿದ್ದೇನೆಂದ್ರೆ, ನಿಮ್ಮಲ್ಲಿ ಎರಡು ಅವಕಾಶಗಳಿದೆ ಅಂತ ಆಯ್ತು ಮನಸ್ಸಿನಲ್ಲಿ. ಒಂದು ಅವಕಾಶ ಏನು? ಒಂದು ಅವಕಾಶ ನೋವನ್ನೇ ಹಾಗೆ ಹಿಡ್ಕೊಂಡಿರೋದು, ಇನ್ನೊಂದು ನೋವಿನ ಜಾಗದಲ್ಲಿ ಸ್ವಲ್ಪ ಆನಂದವನ್ನ ಭರವಸೆಯನ್ನ ರೀಪ್ಲೇಸ್ ಮಾಡೋದು. ಇವಾಗ ಮಾಡಿದ್ರಲ್ಲ, ಒಂದ್ ಸ್ವಲ್ಪ ಹೊತ್ತು ನಂದೊಂದ್ ನಾಲ್ಕು ವಾಕ್ಯಗಳು ಕೇಳಿದ್ರೆ ನಾನ್ ಹೇಗಾದ್ರೂ ಹೇಳಿರ್ಲಿ ಅದನ್ನ, ನಿಮ್ಮ ಒಳಗಡೆ ಆ ಭರವಸೆ ಬಂತು ಅಂದ್ರೆ ಭರವಸೆ ಹುಟ್ಟಿಕೊಳ್ಳಲಿಕ್ಕೆ ಒಂದ್ ಸಣ್ಣ ಜಾಗ ಇದೆ ಅಂತ ಅರ್ಥ ಅಲ್ವಾ? ಹಾಗಾದ್ರೆ ಆ ಭರವಸೆಯನ್ನ ನೀವು ಹುಟ್ಟಿದ್ದನ್ನ ಇನ್ನೊಂದ್ ಸ್ವಲ್ಪ ಬೆಳೆಸಿಕೊಂಡು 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 ಹೋದ್ರೆ ಹೇಗೆ ನಮಗೆ ನೋವು, ಹತಾಶೆ, ನಿರಾಶೆ ಎಲ್ಲ ಜೋರಾಗಿ ನಮ್ಮ ಬದುಕಿನಲ್ಲಿ ಅಪ್ಪಳಿಸಿ ನಮ್ಮನ್ನ ಸಪ್ರೆಸ್ ಮಾಡಿದ್ಯಲ್ಲ, ಹಾಗೆ ಭರವಸೆಯನ್ನ ಹಿಂಬಾಲಿಸಿಕೊಂಡು ಹೋದ್ರೆ ಹೊಸ ಬೆಳಕು ಕೂಡ ಬರುತ್ತೆ. ರಾತ್ರಿ ಎಷ್ಟಾದ್ರೂ ಕತ್ತಲಾಗಿರ್ಲಿ, ಆದ್ರೆ ಅದೆಲ್ಲದೂ ಎಂಡ್ ಆಗುವುದು ಬೆಳಗಿನ ಸೂರ್ಯೋದಯದಿಂದನೇ ಅಂತ. ಎಲ್ಲ ಕತ್ತಲೆಯ ಹಿಂದೆ ಸೂರ್ಯೋದಯ ಇದ್ದೇ ಇರುತ್ತೆ. ಅಂದ್ರೆ ನಾವು ಅಲ್ಲಿವರೆಗೆ ತಡೆದುಕೊಂಡು ಹೋದ್ರೆ ಖಂಡಿತ ನಮ್ಮ ಎಲ್ಲ ಸಮಸ್ಯೆಗಳಿಂದ ಓವರ್ಕಮ್ ಮಾಡ್ಕೊಳ್ಳಿಕ್ಕೆ ಸಾಧ್ಯವಿದೆ ಅಂತ ಒಂದು. ಇನ್ನೊಂದು ದೃಷ್ಟಿಕೋನ ಏನು ಗೊತ್ತಾ? ನಾವೊಂದು ನಮ್ಮ ಚಿಕ್ಕಂದಿನಲ್ಲಿ ನಮ್ಮ ಗುರುಗಳೊಬ್ಬರು ಒಂದು ಮಾತು ಹೇಳುವವರು, ಏನಪ್ಪಾ ಅಂದ್ರೆ, ನಾಸ್ತಿ ಚೇನ್ ನಾಸ್ತಿಕೋ ಹಾನಿಹಿ ಅಸ್ತಿ ಚೇನ್ ನಾಸ್ತಿಕೋ ಹತಃ ಅಂತ. ಹಾಗಂದ್ರೆ ಏನು ಗೊತ್ತಾ? ಅಕಸ್ಮಾತ್ ಆ ದೇವರು ಇಲ್ಲ ಅಂದ್ಕೊಳ್ಳೋಣ, ಪ್ರಪಂಚದಲ್ಲಿ ಏನು ನಷ್ಟ ಇಲ್ಲ ಬಿಡಿ ಅದ್ರಿಂದ. ಆದ್ರೆ ಅಕಸ್ಮಾತ್ ದೇವರು ಇದ್ದಾನೆ ಅಂದ್ಕೊಳ್ಳೋಣ, ಅದರಿಂದ ಯಾರು ನಾಸ್ತಿಕರು ಇರ್ತಾರಲ್ಲ ಅವರಿಗೆಲ್ಲ ಬಳೆ ತಾಪತ್ರಯ ಆಗ್ಬಿಡತ್ತೆ. ಯಾಕೆ ಅಂದ್ರೆ ದೇವ್ರು ಇದ್ದಾನೆ ಆದ್ರೆ ದೇವ್ರು ನಂಬ್ತಿಲ್ಲ ಅಂತ. ಹೀಗೆ ನಾನು ಹೇಳೋದು ಯಾಕೆ ಅಂದ್ರೆ, ನಮ್ಮ ಶರೀರದ ಹಿಂದೆ ಶರೀರವನ್ನ ನಡೆಸುವ ಒಂದು ಆತ್ಮ ಇದೆ ಅಂತ ನಮ್ಮ ಒಂದು ಭಾವನೆ ಅಲ್ವಾ? ಭಾವನೆ ಅಂದ್ರೆ ನಮಗ ಅನುಭವಕ್ಕೆ ಬರ್ತಾ ಇದೆಯಲ್ಲ, ಒಂದು ಶಕ್ತಿ ಇರೋದ್ರಿಂದ ತಾನೇ ಇದೆಲ್ಲ ನಡೀತಾ ಇದೆ ಅಂತ ಹೇಳಿ. ಅಕಸ್ಮಾತ್ ಆತ್ಮ ಅನ್ನುವುದು ಇಲ್ಲ ಅಂತ ಅನ್ಕೊಂಡ್ಬಿಡೋಣ, ಈ ಶರೀರವೇ ಸರ್ವಸ್ವ ಅಂತ ಅನ್ಕೊಂಡ್ಬಿಡೋಣ.
ಅದರಿಂದ ಏನ್ ಹಾನಿ ಇಲ್ಲ. ಆದ್ರೆ ಅಕಸ್ಮಾತ್ ಇದ್ರೆ, ಈಗ ನಮ್ ಸುತ್ತಮುತ್ತ ಏನೋ ಒಂದಿಷ್ಟು ಪ್ರಾಬ್ಲಮ್ ಇದೆ ಅಲ್ವಾ, ಈಗ ಈ ಪ್ರಾಬ್ಲಮ್ಗಳು ಇದೆಯೋ ಇಲ್ವೋ ಗೊತ್ತಿಲ್ಲ. ಅಂದ್ರೆ ನಿಜವಾಗೂನು ನಾಳೆ ಬಂದು ಅವರು ನಮ್ಮನ್ನ ಅರೆಸ್ಟ್ ಮಾಡ್ತಾರೋ ಮಾಡಲ್ವೋ ಗೊತ್ತಿಲ್ಲ, ಏನೋ ಸುಳ್ಳು ಕಂಪ್ಲೇಂಟ್ ಆಗಿದೆ ಅಂತ ಅನ್ಕೊಳ್ಳಿ. ಅಂತದ್ದೇ ತಾನೇ ಸೂಯಿಸೈಡ್ ಮಾಡ್ಕೊಳ್ಳುವಂತಹ ಥಾಟ್ಸ್ ಎಲ್ಲ ಬರುತ್ತೆ ಅಂದ್ರೆ ಸಮ್ ಸೀರಿಯಸ್ ಆಕ್ಷನ್. ಅದ್ ಬರುತ್ತೋ ಇಲ್ಲೋ ಗೊತ್ತಿಲ್ಲ ನಮ್ಗಿನ್ನು, ಆದ್ರೆ ನಾವು ಅಸಂಪ್ಷನ್ ಮಾಡ್ಕೊಳ್ತಾ ಇದೀವಿ, ಬಂದ್ಬಿಟ್ಟಿತ್ತು ನಾಳೆ ನಿನಗೆ ನಮ್ಗೆ ಈ ಪ್ರಾಬ್ಲಮ್ ಬಂದ್ಬಿಡ್ಬಹುದು ಅಂತ ಅಂದ್ಕೊಳ್ತಾ ಇದೀವಲ್ವಾ. ಹಾಗೇನೇನೆ ನಾವು ಎರಡನ್ನು ಅನ್ಕೋಬಹುದು. ನನ್ನ ಒಳಗಡೆಗೆ ಆತ್ಮ ಇದೆ ಅಂತನೂ ಅನ್ಕೋಬಹುದು, ಅಥವಾ ಆತ್ಮ ಅಂತ ಏನಿಲ್ಲ ಅಂತಾನೂ ಅನ್ಕೋಬಹುದು. ಇಲ್ಲ ಅಂತ ಅನ್ಕೊಂಡ್ರೆ, ಅಕಸ್ಮಾತ್ ಇದ್ರೆ ನಾಸ್ತಿಕೋ ಹತಃ ಅಂದ್ರೆ ನಮ್ ಬದುಕು ಸರ್ವನಾಶ ಆಗತ್ತೆ. ಯಾಕೆ ಅಂದ್ರೆ ನಾವು ಈ ಶರೀರ ಹೋದ್ರೆ ನಮ್ ಬದುಕೇ ಮುಗೀತು ಅಂತ ಅಂದ್ಕೊಂಡ್ರೆ, ಅಕಸ್ಮಾತ್ ಇದ್ರೆ ನಾವು ಮುಂದಿನ ಸಾರಿ ಅಂದ್ರೆ ಮುಂದಿನ ಜನ್ಮದಲ್ಲಿ ಮತ್ತೆ ಎಲ್ಲಿಂದ ಶುರು ಮಾಡ್ಬೇಕಾಗತ್ತೆ ಅಂತ ಹೇಳಿ ಅಲ್ವಾ. ಯಾಕೆಂದ್ರೆ ರಾತ್ರಿ ಮಲಗುವಾಗ ನೀವು ಯಾವ ಚಿಂತೆ ಅಥವಾ ಏನ್ ಯೋಚನೆ ನೆನಪು ಮಾಡ್ಕೊಂಡು ಮಲ್ಕೊಂಡಿದ್ರಲ್ಲ, ಬೆಳಗ್ಗೆ ಎದ್ದ ತಕ್ಷಣ ಅದೇ ಯೋಚನೆ ನಿಮ್ಗೆ ಶುರುವಾಗತ್ತೆ. ಎಷ್ಟ್ ಜನಕ್ಕೆ ಇದು ಗೊತ್ತಿದೆ ಅಲ್ವಾ? ನೀವು ಗಮನಿಸಿ ನೋಡಿ, ಇವತ್ತು ರಾತ್ರಿ ಯಾವ್ದಾದ್ರು ದೊಡ್ಡ ಚಿಂತೆ ಮಾಡ್ಕೊಂಡು ಮಲ್ಕೊಂಡಿದ್ರೆ ನೀವು ಬೆಳಿಗ್ಗೆ ಏಳಷ್ಟೊತ್ತಿಗೆ ಅದೇ ಚಿಂತೆಯಿಂದ ಶುರುವಾಗತ್ತೆ. ಚಿಂತೆ ಅಂತಾನೆ ಅಲ್ಲ, ಯಾವ್ದಾದ್ರೂ ಅಷ್ಟೇ, ಯಾವ ನೆನಪಿನಿಂದ ಮಲಗಿಕೊಳ್ತೀರೋ ಅದೇ ನೆನಪಿನಿಂದ ಬೆಳಗ್ಗೆ ಏಳ್ತೀರಿ. ಹಾಗಂದ್ರೆ ನಮ್ಮ ಸಾವು ಮತ್ತೆ ನಮ್ಮ ನಿದ್ರೆ ಎರಡು ಆಲ್ಮೋಸ್ಟ್ ಒಂದೇ ತರ. ಸಾವಿನಲ್ಲಿ ಒಂದು ಶರೀರದಿಂದ ಮಲ್ಕೊಂಡು ಇನ್ನೊಂದು ಶರೀರದಲ್ಲಿ ಏಳ್ತೀವಿ, ನಿದ್ದೆಯಲ್ಲಿ ಅದೇ ಶರೀರದಲ್ಲಿ ಮಲ್ಕೊಂಡು ಅದೇ ಶರೀರದಲ್ಲಿ ಏಳ್ತೀವಿ, ಅಷ್ಟೇ ವ್ಯತ್ಯಾಸ. ನಾವೇನಾದ್ರೂ ಈ ಶರೀರವನ್ನ ಸ್ವತಃ ಆತ್ಮಹತ್ಯೆ ಅಂತ ಆ ತರಹದ ದೃಷ್ಟಿಯಿಂದ ಯೋಚನೆ ಮಾಡಿದ್ರೆ ನಾವು ಅದರಿಂದ ನಾವು ಏನು ಶರೀರವನ್ನ ಅಂತ್ಯ ಮಾಡ್ತೀವಿ, ಮತ್ತೆ ಮುಂದಿನ ಸಾರಿ ನಾವು ಶುರು ಮಾಡ್ಬೇಕಾಗಿ ಬಂದ್ರೆ ಆಗ ನಾವು ಅದೇ ದುಃಖದಿಂದ ಶುರು ಮಾಡ್ಬೇಕಾಗತ್ತೆ. ಇನ್ನೊಂದೇನು ಗೊತ್ತಾ, ಈ ಸಾರಿ ನಮ್ಗೆ ಯಾವ ಎಲ್ಲ ಸಮಸ್ಯೆಗಳನ್ನ ನಮ್ಮ ಸೃಷ್ಟಿ, ನಮ್ಮ ಜೀವನ ನಮ್ಮ ಕಡೆಗೆ ಕೊಟ್ಟಿದೆಯೋ ಅದು ಇಲ್ಲಿಯವರೆಗಿನ ನಮ್ಮ ಯೋಚನೆಗಳು, ಚಿಂತನೆಗಳು, ಕ್ರಿಯೆಗಳ ಪರಿಣಾಮ ತಾನೆ. ಹಾಗಾದ್ರೆ ಅದರ ಅನುಭವವನ್ನ ನಾನೇ ಪಡ್ಕೋಬೇಕಾಗತ್ತೆ. ಹಾಗಾಗಿ ಮುಂದಿನ ಸಾರಿ ಅಕಸ್ಮಾತ್ ಮತ್ತೆ ಪುನರ್ಜನ್ಮ ಇದ್ರೆ ಮತ್ತೆ ಅಲ್ಲಿಂದನೇ ಶುರು ಮಾಡ್ಬೇಕು. ಇದು ಯಾವ್ದು ತಪ್ಪೋದಿಲ್ಲ, ಜಸ್ಟ್ ಪೋಸ್ಟ್ಪೋನ್ ಮಾಡ್ಬೋದಷ್ಟೇ. ಇನ್ನೊಂದಿಷ್ಟು ದಿವಸ ಈ ಕರ್ಮವನ್ನ ಜಾಸ್ತಿ ಹೊತ್ಕೊಂಡು ಹೋಗೋದಕ್ಕೆ ದಾರಿ ಆಗುತ್ತೆ ಅಂತ. ಇದು ಅಸ್ತಿ ಚೇನ್ ನಾಸ್ತಿಕೋ ಹತಃ ಅಂತ ಅಂದ್ರೆ ಅಕಸ್ಮಾತ್ ಆತ್ಮ ಅನ್ನುವುದಿದ್ರೆ ಇಷ್ಟೆಲ್ಲ ದೊಡ್ಡ ನಷ್ಟ ನಮಗಾಗತ್ತೆ ಅಂತ. ಅಕಸ್ಮಾತ್ ಇಲ್ಲ ಅಂದ್ಕೊಳ್ಳೋಣ, ಅದನ್ನು ಯೋಚನೆ ಮಾಡ್ಬೋದಲ್ವಾ. ಅಕಸ್ಮಾತ್ ಆತ್ಮ ಅನ್ನುವುದಿಲ್ಲದೆ ಇದ್ರೆ ಹಾಗಾದ್ರೆ ಏನ್ ಚಿಂತೆ ಇವಾಗ, ಯಾತಕ್ಕೋಸ್ಕರ ಚಿಂತೆ ಮಾಡ್ಬೇಕು, ಈ ಶರೀರಕ್ಕೆ ಏನಾದ್ರೂ ಆಗಲಿ ಅಂದ್ರೆ ಹಾಗೆ ಯೋಚನೆ ಮಾಡ್ಬೋದಲ್ವಾ. ಈಗ ಈ ಶರೀರವನ್ನು ಮುಗಿಸೇ ಬಿಡೋಣ ಅಂತ ನಾವ್ ಯಾಕೆ ಯೋಚನೆ ಮಾಡ್ಬೇಕು, ಅದೇ ನಾವ್ ಇದ್ದೇ ಬಿಡೋಣ, ಏನಾಗುತ್ತೆ ಹಾಗೆ ಬಿಡ್ಲಿ. ಯಾಕೆಂದ್ರೆ ಇದು ಹೇಗಿದ್ರು ಈ ಶರೀರ ಇರುವಷ್ಟು ದಿವಸ ಇರುತ್ತೆ, ಅದ್ರ ಬದಲು ಇರೋದಿಲ್ಲ ಅಷ್ಟೇ ತಾನೇ.
ಹಾಗೆ ಅಂದ್ರೆ ನಾವು ಯೋಚನೆ ಮಾಡುವ ಶೈಲಿಯಲ್ಲಿ ಒಂದಷ್ಟು ದೋಷಗಳಿರುತ್ತಲ್ಲ, ಇದನ್ನು ನಾವು ಚೇಂಜ್ ಮಾಡ್ಕೊಳ್ಳೋದನ್ನ ಅಭ್ಯಾಸ ಮಾಡ್ಬೇಕು ಅಂತ. ಅಂದ್ರೆ ಯಾರಿಗೆ ಈ ತರಹ ತುಂಬಾ depression ಆಗುತ್ತಲ್ಲ ಅವರಿಗೋಸ್ಕರ ಅಂತಲ್ಲ ಇದು ನಾನು ಹೇಳ್ತಿರೋದು, ಬದಲಿಗೆ ಎಲ್ರಿಗೂ ಅಪ್ಲಿಕೇಬಲ್ ಆಗುತ್ತೆ. ಯಾಕೆಂದ್ರೆ ಬಾವಿ ಏನು ಬೆಂಕಿ ಬಿದ್ದಾಗ ಬಾವಿ ತೋಡಕ್ಕಾಗೋದಿಲ್ಲ, ಬಾವಿ ಮೊದಲೇ ತೋಡಿ ಇಟ್ಕೊಂಡ್ರೆ ಬೆಂಕಿ ಬಿದ್ರೆ ಹೆಲ್ಪ್ ಆಗತ್ತೆ ಅಂತ ಅಲ್ವಾ? ಹಾಗೆ ನಾವು ಯಾವಾಗ ಏನಾದ್ರೂ ತುಂಬಾ ದುಃಖದ ಸನ್ನಿವೇಶ, ಕಷ್ಟದ ಸ್ಥಿತಿಗಳು ಬರುತ್ತೆ, ಆಗ ಇದನ್ನೆಲ್ಲ ನಾವು ಆ ತರಹ ನಮ್ಮನ್ನು ಪ್ರಿಪೇರ್ ಮಾಡ್ಕೊಳಕ್ ಆಗೋದಿಲ್ಲ. ಯಾವಾಗಾದ್ರೂ ಯಾರಿಗಾದ್ರೂ ಬರಬಹುದು ಏನಾದ್ರೂ ಸಿಚುವೇಶನ್ಸ್, ಆದ್ರೆ ನಾವು ಅದಕ್ಕೆ ಮುಂಚಿತವಾಗಿಯೇ ಪ್ರಿಪೇರ್ ಆಗಿರೋದು ಒಳ್ಳೇದು. ಅದಕ್ಕೆ ಯಾವಾಗ್ಲೂ ನಮ್ಮ ಆತ್ಮಶಕ್ತಿಯನ್ನ ನಿರಂತರ ಬೆಳೆಸ್ಕೊಳ್ತಾ ಇರ್ಬೇಕು ಅಂತ ಹೇಳ್ತಾರೆ. ಇವತ್ತು, ನಾಳೆ, ನಾಡಿದ್ದು, ಮುಂದಿನ ವರ್ಷ, ಮುಂದಿನ ಎಷ್ಟು ವರ್ಷಗಳವರೆಗೂ ಕೂಡ ನಾವು ನಮ್ಮನ್ನ ಆತ್ಮದಲ್ಲಿ ಅಥವಾ ನಮ್ಮ ಮನಸ್ಸಿನ ಸ್ಥಿತಿಯಲ್ಲಿ ಅಪ್ಗ್ರೇಡ್ ಮಾಡ್ಕೊಳ್ತಾನೆ ಇರುವುದು ಬಹಳ ಒಳ್ಳೆಯದಲ್ವಾ? ಅದಕ್ಕೆ ನಮ್ಮ ಮಾನಸಿಕವಾದಂತಹ ಒಂದು ಸಿದ್ಧತೆ ಯಾವಾಗ್ಲೂ ಇರ್ಬೇಕು ಅಂತ. ಜಸ್ಟ್ ಲೈಕ್ ಫೈರ್ ಇಂಜಿನ್ ಇದ್ದ ಹಾಗೆ ಫೈರ್ ಇಂಜಿನ್ ಯಾವಾಗ್ಲೂ ರೆಡಿ ಇರ್ಬೇಕದು. ನಮ್ಮ ಮಿತ್ರರೊಬ್ರು ಫೈರ್ ಡಿಪಾರ್ಟ್ಮೆಂಟ್ ಅಲ್ಲಿ ಇರೋರು, ಅವ್ರು 100% ಹೇಗೆ ಅಲರ್ಟ್ ಆಗಿರ್ಬೇಕು ಅನ್ನೋದನ್ನ ತುಂಬಾ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ರು. ಆ ತರಹ ನಮ್ಮ ಒಳಗಿನ ಅಂತಃಶಕ್ತಿ ಯಾವಾಗ್ಲೂ 100% ಅಲರ್ಟ್ ಆಗಿರ್ಬೇಕು. ಯಾವಾಗ ಯಾವ ತರಹ ಪ್ರಾಬ್ಲಮ್ ಅನ್ನ ನಮ್ಗೆ ಸಮಾಜ ಅಥವಾ ಸೃಷ್ಟಿ ಒದಗಿಸುತ್ತೋ ಗೊತ್ತಿಲ್ಲ ನಮಗೆ, ಬಟ್ ಏನ್ ಬಂದ್ರು ಅದಕ್ಕೆ ರೆಡಿ ಇರ್ಬೇಕಂದ್ರೆ ಒಂದೇ ಸಾರಿ ರೆಡಿ ಆಗಕ್ಕಾಗೋದಿಲ್ಲ, ದಿವ್ಸ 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 ಆಗ್ಬೇಕು. ಮಿತ್ರರೇ, ನನ್ನ ಸಲಹೆ ಏನಂದ್ರೆ, ನೀವು ನಿಮ್ಮ ಒಳ ಮನಸ್ಸಿನ ಅಥವಾ ನಿಮ್ಮ ಮನಸ್ಸಿನ ಶಕ್ತಿಯ ಬೆಳವಣಿಗೆಗೆ ಪ್ರತಿ ದಿವಸ ಏನಾದ್ರೂ ಸಾಧನೆ ಮಾಡ್ತಿದ್ದೀರೋ ಇಲ್ವೋ ಅಂತ. ಅಕಸ್ಮಾತ್ ಏನಾದ್ರೂ ಮಾಡ್ತಾ ಇದ್ರೆ ತುಂಬಾ ಸಂತೋಷ, ಮಾಡ್ತಿಲ್ಲದೇ ಇದ್ರೆ ದಯವಿಟ್ಟು ಆರಂಭ ಮಾಡಿ. ನಮ್ಮ 3 ದಿವಸದ ಯೋಗ ನಿದ್ರಾಭ್ಯಾಸ ಕಾರ್ಯಾಗಾರ ಇರುತ್ತೆ. ಯೋಗ ನಿದ್ರಾ ನಮ್ಮ ಒಳ ಮನಸ್ಸನ್ನ ತರಬೇತಿಗೊಳಿಸ್ಲಿಕ್ಕೆ ತುಂಬಾ ಉತ್ತಮವಾದಂತಹ ಒಂದು ಮಾರ್ಗ. ಯಾಕೆಂದ್ರೆ ನಮ್ಮ ಲಾಜಿಕ್, ನಮ್ಮ ತರ್ಕದಲ್ಲಿ ನಾವು ಕಲಿತೀವಲ್ಲ, ಹೌದಲ್ವಾ? ಆ ತರ್ಕ ಅಂದ್ರೆ ಹೌದು, ಪ್ರಾಬ್ಲಮ್ ಬಂದಾಗ ನಾನು ರೆಡಿ ಆಗಿರ್ಬೇಕು, ಈ ತರ್ಕದಿಂದ ಕಲಿಯೋದು. ಆದ್ರೆ ಒಳ ಮನಸ್ಸು ಅದನ್ನ ಸ್ವೀಕಾರ ಮಾಡ್ಬೇಕಲ್ಲ. ಅದಕ್ಕೆ ನಮಗೆ ಈ ಒಳ ಮನಸ್ಸನ್ನ ತಲುಪಲಿಕ್ಕೆ ಸುಲಭದ ದಾರಿ ಯೋಗ ನಿದ್ರಾಭ್ಯಾಸ. 3 ದಿವಸದ ಫ್ರೀ ಪ್ರೋಗ್ರಾಮ್ ಇರುತ್ತೆ. ನೀವು ಕೂಡ ಅದರಲ್ಲಿ ಭಾಗವಹಿಸುವ ಮೂಲಕ ಈ ಒಂದು ನಾನೇನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ ಇದನ್ನ ಹೆಚ್ಚು ಆಳವಾಗಿ ಅರ್ಥ ಮಾಡ್ಕೊಳ್ಳಿಕ್ಕೆ, ನಿಮಗೆ ಸಪೋರ್ಟ್ ಮಾಡ್ಲಿಕ್ಕೆ ನನಗಲ್ಲೊಂದು ಅವಕಾಶ ಆಗುತ್ತೆ. ನೀವು ಯೋಗ ನಿದ್ರೆಯನ್ನು ಅಭ್ಯಾಸ ಮಾಡ್ಕೊಳ್ಬಹುದು. ಅಷ್ಟೇ ಅಲ್ಲದೆ ನಿಮ್ಮ ರೆಗ್ಯುಲರ್ ಲೈಫಲ್ಲಿ ಒಂದು 15-20 ನಿಮಿಷ ಸಮಯ ಕೊಟ್ಟು ಯೋಗ ನಿದ್ರೆಯನ್ನ ಪಾರ್ಟ್ ಆಫ್ the life ಅಂತ ಅಳವಡಿಸಿಕೊಳ್ಳಬಹುದು ಕೂಡ. ಸೊ ಡಿಸ್ಕ್ರಿಪ್ಷನ್ ನಲ್ಲಿ ವಿವರಗಳಿದೆ, ನೀವು ಫ್ರೀ ಪ್ರೋಗ್ರಾಮಿಗೆ ಜಾಯಿನ್ ಆಗಬಹುದು. ತುಂಬಾ ಧನ್ಯವಾದ ವಿಡಿಯೋವನ್ನ ನೋಡಿದ್ದಕ್ಕೆ. ನಿಮ್ಗೆ ಏನ್ ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ. ಸುಮ್ಮನೆ ಒಂದು ರ್ಯಾಂಡಮ್ ಸಬ್ಜೆಕ್ಟ್ ಇವತ್ತು ನಾನು ಬಂದು ವಿಡಿಯೋ ಮಾಡ್ಬೇಕಂತ ಕುತ್ಕೊಂಡಾಗ ಒಂದು ರ್ಯಾಂಡಮ್ ಸಬ್ಜೆಕ್ಟ್ ಮನಸ್ಸಿಗೆ ಬಂತು, ಅದರ ಮೇಲೆ ನನ್ನ ಅನಿಸಿಕೆಗಳನ್ನ ಶೇರ್ ಮಾಡ್ಕೊಂಡಿದ್ದೀನಿ. ತುಂಬಾ ಧನ್ಯವಾದಗಳು. ನಮಸ್ತೆ.